ಜನವರಿ ಹದಿನೈದರಿಂದ ಇಪ್ಪತ್ತರವರೆಗೂ ನಡೆಯುವ ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಚಾರದ ರಥ ನಗರಕ್ಕೆ ಬಂದಾಗ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಸ್ವಾಗತಿಸಿ ಪೂಜೆ ಸಲ್ಲಿಸುವ ಮೂಲಕ ಬರಮಾಡಿಕೊಂಡರು. ಈ ವೇಳೆ ಲಿಂಗಾಯತ ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ಬಿಪಿ ಐಸಾಮಿಗೌಡ, ಉಪಾಧ್ಯಕ್ಷ ಬಿಎಂ ಭುವನಾಕ್ಷ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್ ಮಾತನಾಡಿ, ಜನವರಿ ಹದಿನೈದರಿಂದ ಇಪ್ಪತ್ತರವರೆಗೆ ಶ್ರೀ ಸುತ್ತೂರು ಜಾತ್ರಾ ಮಹೋತ್ಸವ ನಡೆಯಲಿದೆ. ಇದರ ಅಂಗವಾಗಿ ರಾಜ್ಯದ ಹಲವಾರು ಜಿಲ್ಲೆಯಲ್ಲಿ ಸುತ್ತೂರು ಪ್ರಚಾರ ರಥಯಾತ್ರೆ ಸಂಚರಿಸಿ ಜಾತ್ರೋತ್ಸವದ ಬಗ್ಗೆ ತಿಳಿಸಲಾಗುತ್ತೆ. ಜಾತ್ರೋತ್ಸವದಲ್ಲಿ ರಥೋತ್ಸವ, ಶ್ರೀ ಸೋಮೇಶ್ವರ ಸ್ವಾಮಿ ಕುಂಭಾಭಿಷೇಕ, ಶ್ರೀ ವೀರಭದ್ರೇಶ್ವರ ಕೆಂಡೋತ್ಸವ, ಸಾಮೂಹಿಕ ವಿವಾಹ, ಶ್ರೀ ಮಹದೇಶ್ವರ ಕೆಂಡೋತ್ಸವ, ಲಕ್ಷ ದೀಪೋತ್ಸವ, ಶ್ರೀ ಮಹದೇಶ್ವರ ಮುತ್ತಿನ ಪಲ್ಲಕ್ಕಿ ಉತ್ಸವ ಹಾಗೂ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಸಾರ್ವಜನಿಕರು, ಸಮಾಜ ಬಾಂಧವರು ಭಾಗವಹಿಸಲು ಮನವಿ ಮಾಡಿದರು.
ಸಂತೋಷವಾದಂಥ ದಿನ. ಆದಿ ಜಗದ್ಗುರು ಶ್ರೀ ಸುತ್ತೂರು ಶ್ರೀ ಶ್ರೀಗಳ ಒಂದು ರಥೋತ್ಸವ ಇಲ್ಲಿಗೆ ದಯಮಾಡಿಸಿದೆ. ಇದು ಶ್ರೀಗಳ ಶ್ರೀಗಳ ಒಂದು ಆಶ್ರಮ ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ ನಮಗೆ ಗೊತ್ತಿಲ್ಲ. ಸಾವಿರದ ಸಾವಿರದ ನೂರು ವರ್ಷದ ಹಿಂದೆ ಈ ಸ ಮಠ ಸ್ಥಾಪನೆ ಆಗಿದೆ ಶ್ರೀಗಳ ಬರಿಂದ. ಅವರ ಹೆಸರು ಇನ್ನೂ ಕೂಡ ಸಾವಿರದ ನೂರು ವರ್ಷ ಆದರೂ ಕೂಡ ಚಿರಸ್ಥಾಯಿವಾಗಿರ್ತಕ್ಕಂಥದ್ದು ನಮಗೆ ಭಾಳ ಹೆಮ್ಮೆ ತರ್ತಕ್ಕಂಥದ್ದು. ಶ್ರೀ ಶ್ರೀ ಶ್ರೀಮಠ ಭಾಳ ಪ್ರಸಿದ್ಧವಾದಂಥ ಮಠ. ಸುಮಾರು ನಮ್ಮ ಹಿಂದೆ ಹಿಂದಿನ ರಾಜಗುರು ಗುರು ತಿಲಕ ರಾಜೇಂದ್ರ ಶಿವಾಜಿ ಶಿವಾಚಾರ್ಯರ ಮಹಾ ಮಹಾಸ್ವಾಮಿಗಳವರ ಅದ್ ಅಧ್ಯಕ್ಷತೆಯಲ್ಲಿ ಸುಮಾರು ವಿದ್ಯಾಸಂಸ್ಥೆಗಳು ಹಾಗೂ ಹಾಸ್ಟೆಲ್ಗಳು ಎಲ್ಲವೂ ಕೂಡ ನೂರಾರು ಸ್ಥಾಪನೆಯಾಗಿತ್ತು. ಅದನ್ನು ಈಗಿನ ಜಗದ್ಗುರುಗಳು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪ್ರಸ್ತುತ ಜಗದ್ಗುರುಗಳ ಸಮ ಒಂದು.
ಈ ವೇಳೆ ಜಿಲ್ಲಾ ವೀರಶೈವ ಲಿಂಗಾಯತ ಸಂಘದ ಅಧ್ಯಕ್ಷರಾದ ಬಿಪಿ ಐಸಾಮಿಗೌಡರು, ಉಪಾಧ್ಯಕ್ಷರಾದ ಬಿಎಂ ಭುವನಾಕ್ಷ, ಕಿರಣ್ ಕುಮಾರ್ ಹೊಸಮನಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಕಟ್ಟಾಯ ಶಿವಕುಮಾರ್, ತಣ್ಣೀರುಹಳ್ಳ ಮಠದ ಮ್ಯಾನೇಜರ್ ಶಂಕರ್ ಜಗದೀಶ್, ಬಾಳನಾಗೇಶ್, ಶೋಭನ್ ಬಾಬು, ಯುಎಸ್ ಬಸವರಾಜು, ಸೋಮಶೇಖರ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಮಮತಾ ಪಾಟೀಲ್, ಪಾಲಾಕ್ಷ, ಧನಲಕ್ಷ್ಮಿ, ಇಂದ್ರಮ್ಮ, ಸಾವಿತ್ರಮ್ಮ, ಎಂಜಿನಿಯರ್ ಮಂಜುನಾಥ್, ಶಿವಪ್ಪ, ಮುಖ್ಯೋಪಾಧ್ಯಾಯರಾದ ಮಲ್ಲಿಕಾರ್ಜುನ್, ಉಪನ್ಯಾಸಕರಾದ ರೇಣುಕಾ ಮುಂತಾದವರು ಹಾಜರಿದ್ದರು.